ಬಾಗಲಕೋಟೆ ನಗರದಲ್ಲಿ ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಸಂಕೇತವಾದ urus ಹಬ್ಬದ ಸಂಭ್ರಮ ಮನೆ ಮಾಡಿದೆ. ಅಕ್ಟೋಬರ್ 2ರ ಸಂಜೆ 7 ಗಂಟೆ ಸಂದರ್ಭ ಬಾಗಲಕೋಟೆ ನಗರದ ಸ್ಟೇಷನ್ ರಸ್ತೆಯಲ್ಲಿರುವ ಹಜರತ್ ಮೆಹಬೂಬ್ ಸುಬಾನಿ ದರ್ಗಾದಲ್ಲಿ ಶುಕ್ರವಾರದಂದು ಗಂಧದ ಮೆರವಣಿಗೆ, ಅನ್ನ ಸಂತರ್ಪಣೆ ಸೇರಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ. ದರ್ಗಾವನ್ನು ಬಣ್ಣ ಬಣ್ಣದ ಲೈಟಿಂಗ್ಸ್ಗಳಿಂದ ಅಲಂಕಾರಗೊಳಿಸಲಾಗಿದೆ. ಜಿಲ್ಲೆ ಹೊರ ಜಿಲ್ಲೆಗಳ ಶ್ರದ್ಧಾಳುಗಳು urus ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ. ಇನ್ನು ಈ ಕುರಿತು ಸ್ಥಳೀಯ ಮುಖಂಡ ವಿಜಯ್ ಮುಚ್ಕಂಡೆ ಅವರು ಮಾತನಾಡಿದ್ದು, ಹಿಂದೂ ಮುಸ್ಲಿಂ ಭೇದವಿಲ್ಲದೆ ಎಲ್ಲರೂ urus ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಶ್ರದ್ಧಾ ಭಕ್ತಿಗಳಿಂದ ಭಕ್ತಿ ಸಮರ್ಪಿಸುತ್ತಾರೆ. ಶಾಂತಿ ಸೌಹಾರ್ದತೆಯಿಂದ urus ಹಬ್ಬವನ್ನು ಆಚರಿಸುವಂತೆ ಅವರು ಕರೆ ನೀಡಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಅವರು ಮಾತನಾಡಿದ್ದು ಹೀಗೆ.
ಅಸ್ಸಲಾಂ ಅಲೈಕುಂ, ನಮಸ್ಕಾರ. ಸಮಸ್ತ ಬಾಗಲಕೋಟೆ ಜನರಿಗೆ ಹಜರತ್ ಮೆಹಬೂಬ್ ಸುಬಾನಿ ಜೀರ್ಣೋದ್ಧಾರ ಕಮಿಟಿ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ವಿಜೃಂಭಣೆಯಿಂದ ಹಜರತ್ ಮೆಹಬೂಬ್ ಸುಬಾನಿಯ ಕಾರ್ಯಕ್ರಮಗಳು ನೆರವೇರಲಾಗುತ್ತಿದೆ. ಅದೇ ರೀತಿ ನಾಳೆ ದಿನ ಶುಕ್ರವಾರ ಸಾಯಂಕಾಲ 7 ಗಂಟೆಗೆ ಹಜರತ್ ಮೆಹಬೂಬ್ ಸುಬಾನಿಯವರ ಗಂಧನ ಕಾರ್ಯಕ್ರಮ ಇರುತ್ತದೆ. ಅದೇ ರೀತಿ 4ನೇ ತಾರೀಖು ಶನಿವಾರರಂದು ಸಾಯಂಕಾಲ ಉರುಸಿನ ಕಾರ್ಯಕ್ರಮಗಳಿರುತ್ತೆ. ಅದೇ ರೀತಿ 5ನೇ ತಾರೀಖು ಸಾಯಂಕಾಲ 7 ಗಂಟೆ ರವಿವಾರರಂದು 7 ಗಂಟೆಗೆ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಅನ್ನ ಸಂತರ್ಪಣೆ ಇರುತ್ತೆ. ಅದಕ್ಕೋಸ್ಕರ ಈ ಮಾಧ್ಯಮ ಮುಖಾಂತರ ತಮಗೆಲ್ಲರಿಗೂ, ಸರ್ವ ಭಕ್ತರಿಗೂ, ಸರ್ವಧರ್ಮ ಭಕ್ತರಿಗೂ ಸ್ವಾಗತ ಕೋರಿ.